ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಾಮರಾಜನಗರದಲ್ಲಿ ಅಹಿಂದ ಚಳುವಳಿ ಸಂಘಟನೆಯ ಜಿಲ್ಲಾ ಕಚೇರಿಯನ್ನು ನಗರದ ಚಿಕ್ಕ ಅಂಗಡಿ ಬೀದಿಯಲ್ಲಿರುವ ಪುಟ್ಟು ಅಸೋಸಿಯೇಟ್ ಕಚೇರಿಯಲ್ಲಿ ಉದ್ಘಾಟಿಸಲಾಯಿತು. ಸಂಘಟನೆಯ ಜಿಲ್ಲಾ ಉಸ್ತುವಾರಿ ತಾಯೂರು ಪ್ರಕಾಶ್ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾಕಾರರು ಪುಟ್ಟಸ್ವಾಮಿ, ಸುಬ್ರಹ್ಮಣ್ಯ, ಗಣೇಶ್, ಚಿಕ್ಕಮಾದಶೆಟ್ಟಿ, ಮಾದೇಶ್, ಲಿಂಗರಾಜು ಸೇರಿದಂತೆ ಇನ್ನಿತರರು ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಅಹಿಂದ ಸಂಘಟನೆ ಮತ್ತು ಚಳುವಳಿ ಅದಕ್ಕೆ ಇವತ್ತು ಪ್ರಾರಂಭವನ್ನು ಕೊಟ್ಟಿದ್ದೇವೆ. ಆ ಪ್ರಾರಂಭದ ಆ, ಕೇಂದ್ರ ಬಿಂದು ಆಗಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಲ್ಲ ಅಹಿಂದ ಸಂಘಟನೆಯ ಆ, ಪ್ರಮುಖರು ಆ, ಪುಟ್ಟಸ್ವಾಮಿ ಅವರು, ಸುಬ್ರಹ್ಮಣ್ಯ ಅವರು, ಸುರೇಶ್ ಅವರು, ಲಿಂಗರಾಜ್ ಅವರು, ಆ, ಜಹೀರ್ ಅವರು, ಸೊ ಇವರೆಲ್ಲರನ್ನು ಒಳಗೊಂಡಂತೆ ಆ, ಗಣೇಶ್ ಅವರು, ಇವರೆಲ್ಲರನ್ನು ಒಳಗೊಂಡಂತೆ ಇವತ್ತು ಚಾಮರಾಜನಗರ ಜಿಲ್ಲಾ ಅಹಿಂದ ಸಂಘಟನಾ ಮತ್ತು ಚಳುವಳಿಗೆ ಚಾಲನೆಯನ್ನು ನೀಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಸಂಘಟನೆಯ ರೂಪುರೇಷೆ ಮತ್ತು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಅಹಿಂದ S C, S T, O B C, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕೋ ಕಲ್ಯಾಣಕ್ಕೋಸ್ಕರ ಈ ಒಂದು ಚಳುವಳಿಯನ್ನು ಪ್ರಾರಂಭ ಮಾಡಿದ್ದೇವೆ. ಇದು ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಎಸ್ ಮೂರ್ತಿ ಅವರ ನೇತೃತ್ವದಲ್ಲಿ ನಡೆಯುವಂಥ ಒಂದು ಆ, ಅಹಿಂದ ಸಂಘಟನೆ ಚಳುವಳಿಯ ಮುಖ್ಯ ಗುರಿ ಮತ್ತು ಉದ್ದೇಶ. ಇದರ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಚಾಮರಾಜನಗರ ಜಿಲ್ಲೆಯಿಂದ ಹಿಡಿದು ಬೀದರ್ನವರೆಗೆ ಈ ಸಮುದಾಯಗಳು ರಾಜಕೀಯವಾಗಿ ಶಕ್ತಿ ಕೇಂದ್ರಗಳಾಗಬೇಕು ಮತ್ತು ಅಲ್ಲ ಆ, ಸಾಮಾಜಿಕ ಅಸಮಾನತೆ ಮತ್ತು ಆರ್ಥಿಕ ಅಭದ್ರತೆ ಇರ್ತಕ್ಕಂಥ ಈ ಸಮುದಾಯಗಳು ಸಂಘಟನೆ ಪುನಶ್ಚೇತನದೊಂದಿಗೆ ಸಮಾಜಗಳು ಅಭಿವೃದ್ಧಿ ಆಗ್ತಕ್ಕಂಥ ಒಂದು ನೇರ ದೃಷ್ಟಿಯನ್ನು ಇಟ್ಕೊಂಡು ಈ ಒಂದು ಅಹಿಂದ ಸಂಘಟನೆ ಮತ್ತು ಅಹಿಂದ ಸಂಘಟನೆ ಬ್ಯಾಂಕ್ ಮತ್ತು ಮಾಡೋದಕ್ಕೋಸ್ಕರ ಈ ಒಂದು ಸಂಘಟನೆ ಇವತ್ತು ರಾಜ್ಯಾದ್ಯಂತ ಚಾಲನೆ ಆಗಿದೆ. ಅದರಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತು ಪುಟ್ಟು ಅಸೋಸಿಯೇಟ್ಸ್ನ ಒಂದು ಆ, ಕೇಂದ್ರ ಸ್ಥಾನವಾಗಿ ಅವರ ಒಂದು ಶಾಪ್ನಲ್ಲಿ ಇವತ್ತು ಉದ್ಘಾಟನೆ ಮಾಡಿ ಇವತ್ತು ಇಲ್ಲಿ ಬೋರ್ಡ್ ಹಾಕಿದ್ದೀವಿ. ಇಲ್ಲಿಂದ ಪ್ರಾರಂಭ ಆಗುತ್ತೆ. ಇಡೀ ಜಿಲ್ಲೆಯಾದ್ಯಂತ ಅಲ್ಪಸಂಖ್ಯಾತರು, ಮುಸ್ಲಿಮ್ಸು, ಹಿಂದುಳಿದ ವರ್ಗ ಮತ್ತು O B C, S C, S T ಇವೆಲ್ಲರನ್ನೂ ಒಳಗೊಂಡಂತೆ ಸಮುದಾಯ ಸ- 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 ಸಮುದಾಯ ಸಂಘಟನೆಗಳು ಮತ್ತು ಅವರಿಗೆ ಸಮಾಜದಲ್ಲಿ ಸಮಾಜದ ಜಾಗೃತಿ, ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ ಮತ್ತು ಮುಂಬರುವ ದಿನಗಳಲ್ಲಿ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳನ್ನು ಕೇಂದ್ರ ಬಿಂದುವನ್ನಾಗಿಟ್ಕೊಂಡು ಇವತ್ತು ಈ ಅಹಿಂದ ಸಂಘಟನೆಗೆ ಚಾಲನೆ ನೀಡಿದ್ದೀವಿ. ಮುಂದಿನ ದಿನಗಳಲ್ಲಿ ಒಂದು ಬ್ಯಾಂಕು ಓಪನ್ ಆಗುತ್ತೆ ಮತ್ತು ಸಾಮಾಜಿಕ ಸಮಾನತೆ, ಆರ್ಥಿಕ ಅಭದ್ರತೆ ಇರ್ತಕ್ಕಂಥ ಜನರಿಗೆ ಆರ್ಥಿಕವಾಗಿ ಸಹಾಯ ತುಂಬುವಂಥ ಬ್ಯಾಂಕ್ ಮುಖಾಂತರ ಏನು ಶೋಷಿತರು ಇದ್ದಾರೆ ಅವ್ರಿಗೆಲ್ರಿಗೂ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಈ ಅಹಿಂದ ಸಂಘಟನೆ ಮುಖಾಂತರ ಚಾಲನೆ ನೀಡಿದ್ದೇವೆ ಅಂತೇಳಿ ನಾನು ರಾಜ್ಯ ಅಹಿಂದ ಸಂಚಾಲಕರಾಗಿ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿಂದ ಈ ಅಹಿಂದ ಸಂಘಟನೆ ಆ, ಪುಟ್ಟು ಅವರ ಅಸೋಸಿಯೇಟ್ನಲ್ಲಿ ಇವರ ನೇತೃತ್ವದಲ್ಲಿ ಸಂಘಟನೆ ಮುಂದಿನ ದಿನಗಳಲ್ಲಿ ಪ್ರಬಲವಾಗಿ ಚಾಮರಾಜನಗರ ಜಿಲ್ಲೆ ಒಳಗೊಂಡಂತೆ ಎಲ್ಲವೂ ಜಿ ಜಿಲ್ಲೆಯಲ್ಲಿರ್ತಕ್ಕಂಥ ಯಳಂದೂರು, ಗುಂಡ್ಲುಪೇಟೆ, ಕೊಳ್ಳೇಗಾಲ, ಹನೂರು ಈ ಎಲ್ಲ ತಾಲೂಕಿನಾದ್ಯಂತ ಆ, ಸಂಘಟನೆ ಮಾಡಿ ಅಹಿಂದ ಬ್ಯಾಂಕ್ ಓಪನ್ ಮಾಡೋದಕ್ಕೆ ಒಂದು ರಾಜ್ಯ ಮಟ್ಟದ ಸಂಚಾಲಕರಾಗಿರ್ತಕ್ಕಂಥ ಎಸ್ ಮೂರ್ತಿ ಅವರ ನೇತೃತ್ವದಲ್ಲಿ ಆ ಬ್ಯಾಂಕು ಕೂಡ ಸದ್ಯದಲ್ಲೇ ಓಪನ್ ಆಗ್ತಕ್ಕಂಥ ಅವಕಾಶ ಈ ಚಾಮರಾಜನಗರ ಜಿಲ್ಲೆಗೆ ಸಿಕ್ಕಿದೆ. ಆ ಶೇರ್ ಹಣ ಕೇವಲ ಹತ್ತು ರೂಪಾಯಿಗಳ ಮುಖಾಂತರ ಇಡೀ ರಾ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕಟ್ಟ ಕಡೆಯ ವ್ಯಕ್ತಿಗೂ ಸಾಮಾಜಿಕ ಸಮಾನತೆ ಸಿಗಬೇಕು ಅಂತೇಳಿ ಆ ಶೇರ್ ಹಣನೂ ಕೂಡ ಇವತ್ತು ನಮ್ಮ ರಾಜ್ಯ ಸಂಚಾಲಕರು, ಮುಖ್ಯ ಸಂಚಾಲಕರು ಹೇಳಿದ್ದಾರೆ. ಆ ಶೇರ್ ಹಣ ಕೇವಲ ಹತ್ತು ರೂಪಾಯಿಗಳಿಂದ ಪ್ರಾರಂಭ ಆಗ್ತಕ್ಕಂಥದ್ದು ದೊಡ್ಡ ಎಮ್ಮರವಾಗಿ ಬೆಳೆದು ಬ್ಯಾಂಕ್ ಆಗ್ತದೆ, ಅದು ಅಹಿಂದ ಬ್ಯಾಂಕ್. ಸೊ ಹಾಗಾಗಿ ಇವತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತು ಉದ್ಘಾಟನೆ ಆಗಿದೆ. ಮುಂದಿನ ದಿನಗಳಲ್ಲಿ ಸಂಘಟನೆ ಆ, ಚುರುಕಾಗಿ ಕೆಲಸ ಮಾಡ್ತಕ್ಕಂಥ ನೇತೃತ್ವವನ್ನು ಏನು ಈ ನಮ್ಮ ಆ, ಪುಟ್ಟಸ್ವಾಮಿ ಅವರ ನೇತೃತ್ವದಲ್ಲಿರ್ತಕ್ಕಂಥ ಎಲ್ಲ ಅವರ ಬೆಂಬಲಿಗರನ್ನ ಒಳಗೊಂಡಂತೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ.